ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಮೇಷರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಮೇಷರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ತಿಂಗಳು ಮೇಷರಾಶಿಯವರಿಗೆ ಉತ್ಸಾಹ, ಪ್ರಯತ್ನ, ಧೈರ್ಯ ಮತ್ತು ಆತ್ಮಪರೀಕ್ಷೆಯ ಸಮಯವಾಗಿದೆ. ಈ ತಿಂಗಳಲ್ಲಿ ನಿಮ್ಮ ಚಟುವಟಿಕೆಗಳು ಹೆಚ್ಚಾಗುತ್ತವೆ. ನೀವು ಹಳೆಯ ವಿಷಯಗಳನ್ನು ಬದಲಾಯಿಸಲು ಹೊಸ ಬಾಗಿಲುಗಳನ್ನು ತೆರೆದುಕೊಳ್ಳಲು ಸಜ್ಜಾಗುತ್ತೀರಿ. ಈ ವೇಳೆಗೆ ಮಂಗಳ ನಿಮ್ಮ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದು ಶಕ್ತಿಯ ಉದ್ರೇಕವನ್ನು ಉಂಟು ಮಾಡಬಹುದು. ಈ ಶಕ್ತಿ ನಿಖರವಾಗಿ ಬಳಸಿದರೆ ನೀವು ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಯಶಸ್ಸಿನಲ್ಲಿ ಪರಿವರ್ತಿಸಬಲ್ಲಿರಿ. ಆದರೆ ಈ ಶಕ್ತಿ ಅತಿಮಾನದಾದರೆ ಅದು ನಿಮಗೆ ಕೋಪ, ಹಠ ಅಥವಾ ಬೇರೆಯವರೊಂದಿಗೆ ಎಡೆವಳಿಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಈ ತಿಂಗಳಲ್ಲಿ ನೀವು ನಿಮ್ಮ ಶಕ್ತಿಯ ಪ್ರಭಾವವನ್ನು ಅಂತರ್ನೇಹದಿಂದ ಮಿತಿಗೊಳಿಸಬೇಕು. ವೀಕ್ಷಕರೇ, ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ಶನಿದೇವರು ನಿಮ್ಮ ಹನ್ನೊಂದನೇ ಲಾಭಭಾವದಲ್ಲಿರುವ ಕಾರಣದಿಂದ ನಿಮ್ಮ ದುಡಿಮೆಗೆ ಲಾಭದಾಯಕ ಫಲಗಳು ದೊರೆಯುವ ಸಾಧ್ಯತೆಗಳಿವೆ. ಹಳೆಯ ಸ್ನೇಹಿತರು ಅಥವಾ ಹಿರಿಯರಿಂದ ಸಹಾಯ ಸಿಗಬಹುದು. ಆರ್ಥಿಕವಾಗಿ ನಿಗದಿತ ಗುರಿಗಳನ್ನು ಸಾಧಿಸುವ ಅವಕಾಶ ಒದಗಿಸುತ್ತದೆ. ಗ್ರಹಚಕ್ರದಲ್ಲಿ ಬೃಹಸ್ಪತಿ ನಿಮ್ಮ ಎರಡನೇ ಧನಭಾವದಲ್ಲಿ ನಿಂತಿದ್ದು ನಿಮ್ಮ ಮಾತಿನ ಶಕ್ತಿ, ಜ್ಞಾನ, ಹಣಕಾಸು ಸ್ಥಿತಿಯನ್ನು ಬಲಪಡಿಸುತ್ತಾನೆ. ನವೀನ ಹೂಡಿಕೆ ಅಥವಾ ವಸ್ತು ಖರೀದಿಗೆ ಇದು ಉತ್ತಮ ಕಾಲ. ಸೂರ್ಯನ ಸಂಚಾರ ಮೊದಲ ಭಾಗದಲ್ಲಿ ಕುಟುಂಬದ ವಿಚಾರಗಳತ್ತ ಹೆಚ್ಚು ಗಮನ ತರುವುದು ಸಾಧ್ಯ. ಆಗಸ್ಟ್ ಹದಿನಾರು ನಂತರ ಸಿಂಹರಾಶಿಗೆ ಬರುವ ಸೂರ್ಯ ನಿಮ್ಮ ಐದನೇ ಭಾವದ ಮೂಲಕ ಮಕ್ಕಳ ಯಶಸ್ಸು, ಸೃಜನಶೀಲತೆ ಹಾಗೂ ವ್ಯಕ್ತಿತ್ವದ ಮೆರುಗು ಹೆಚ್ಚಿಸುವಂತಹ ಸಂದರ್ಭಗಳನ್ನು ಒದಗಿಸುತ್ತದೆ. ಬುಧನು ಕೂಡ ಸಿಂಹದಲ್ಲಿ ನಡೆಯುತ್ತಿರುವುದರಿಂದ ನಿರ್ಧಾರಗಳಲ್ಲಿ ಚುರುಕಿನಿಂದ ಕೆಲಸ ಮಾಡುವರು. ಮಂಗಳನು ಧನುಸ ರಾಶಿಯಲ್ಲಿ ನಿಮಗೆ ಧಾರ್ಮಿಕ ವಿಷಯಗಳಲ್ಲಿ ಉತ್ಸಾಹ ನೀಡುತ್ತಾನೆ. ಇದು ಪ್ರವಾಸ, ಯಾತ್ರೆ ಅಥವಾ ಆಧ್ಯಾತ್ಮಿಕ ಅಧ್ಯಯನಕ್ಕೆ ಉತ್ತಮ ಸಮಯವಾಗಬಹುದು. ಈ ಶಕ್ತಿಯು ನಿಮ್ಮ ಧೈರ್ಯವನ್ನು ಹೆಚ್ಚಿಸಿ ಕಾರ್ಯಕ್ಷಮತೆಯಲ್ಲಿ ಧುಮುಕಾಟ ನೀಡಬಲ್ಲದು. ಆದರೆ ರಾಹು ನಿಮ್ಮ ರಾಶಿಯಲ್ಲಿರುವುದರಿಂದ ಆತುರದ ನಿರ್ಧಾರದಿಂದ ದೂರವಿರಬೇಕು. ಸಂಯಮ, ಸಮತೋಲನದ ಮನಸ್ಥಿತಿಯು ಯಶಸ್ಸಿನ ಸಂಕೇತವಾಗಿದೆ. ಮತ್ತೆ ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರ ಕೆಲಸದ ವಿಚಾರದ ಬಗ್ಗೆ ನೋಡಿದರೆ, ಆಗಸ್ಟ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಮೇಷರಾಶಿಯವರು ಪೂರೈಕೆ, ಒತ್ತಡ ಮತ್ತು ಅವಕಾಶಗಳ ಮಧ್ಯೆ ನಡಿಗೆ ಇಟ್ಟು ಸಾಗಬೇಕಾಗುವ ಸಮಯವಿದು. ಮಂಗಳನ ಪ್ರಭಾವದಿಂದ ಉತ್ಸಾಹ ಹೆಚ್ಚಾಗುವುದರಿಂದ ಹೆಚ್ಚು ಹೊಣೆಗಾರಿಕೆಗಳನ್ನು ನಿಭಾಯಿಸಲು ಸಜ್ಜಾಗಿರುತ್ತೀರಿ. ಈ ಕಾಲದಲ್ಲಿ ನಿಮ್ಮ ಚತುರತೆ ಹಾಗೂ ಶಿಸ್ತುಪಾಲನೆಯು ನಿಮಗೆ ಉತ್ತಮ ಸ್ಥಾನಮಾನ ಕೂರಿಸಬಹುದು.
ಸುದ್ದಿ ಅಥವಾ ಪ್ರಗತಿ ಆಶಿಸುತ್ತಿರುವವರಿಗೆ ಈ ತಿಂಗಳು ಕೆಲವು ಸ್ಪಷ್ಟತೆಗಳು ಸಿಗುವ ಸಾಧ್ಯತೆ ಇದೆ. ಮಿಡ್ ಲೆವೆಲ್ ಉದ್ಯೋಗಿಗಳಿಗೂ ಹೊಸ ಜವಾಬ್ದಾರಿಗಳು ನೀಡಲ್ಪಡುವ ಯೋಗವಿದೆ. ಕೆಲವರಿಗೆ ಟ್ರಾನ್ಸ್ಫರ್ ಅಥವಾ ಡಿಪಾರ್ಟ್ಮೆಂಟ್ ಬದಲಾವಣೆ ಸಂಭವಿಸಬಹುದು. ಕಂಪನಿಯಲ್ಲಿ ದೀರ್ಘಾವಧಿಯ ಕೆಲಸ ಮಾಡುತ್ತಿರುವವರಿಗೆ ಮೇಲ್ವಿಚಾರಕರ ವಿಶ್ವಾಸ ಬಲವಾಗಬಹುದು. ತರಬೇತಿ, ಅಧಿಕೃತ ಭೇಟಿಗಳು ಅಥವಾ ಒಳಗೊಳ್ಳುವ ಸೆಮಿನಾರ್ಗಳ ಮೂಲಕ ವೃತ್ತಿಪರ ನೈಪುಣ್ಯತೆಯನ್ನು ಹೆಚ್ಚಿಸಿಕೊಳ್ಳಲು ಸೂಕ್ತ ಸಮಯ. ಇತರರೊಂದಿಗೆ ಸಹಕಾರ ಹಾಗೂ ಸಂವಹನಶೀಲತೆಯು ಪ್ರಗತಿಗೆ ಸಹಕಾರಿ. ವಿದೇಶಿಯ ಅಥವಾ ದೂರದ ಉದ್ಯೋಗ ಅವಕಾಶಗಳು ಮಧ್ಯದ ವಾರಗಳಲ್ಲಿ ಗಂಭೀರ ಚರ್ಚೆಗೆ ಬರಬಹುದು. ಮತ್ತೆ ವ್ಯಾಪಾರಸ್ಥರದ ಬಗ್ಗೆ ನೋಡಿದರೆ, ವ್ಯಾಪಾರ ಕ್ಷೇತ್ರದಲ್ಲಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಕಾಲಮಾನವು ಬದಲಾವಣೆಗೆ ತಯಾರಿ ಮತ್ತು ಕ್ರಿಯಾತ್ಮಕತೆಯ ನಿಲುಕುವ ಸಮಯ. ಶನಿಯ ಸ್ಥಿತಿ ನಿಮ್ಮ ಬಿಸಿನೆಸ್ ತಂತ್ರಗಳನ್ನು ಪರಿಶೀಲನೆ ಮಾಡಲು ಒತ್ತಿಸುತ್ತದೆ. ಬೃಹಸ್ಪತಿಯ ಪ್ರಭಾವದಿಂದ ದೀರ್ಘಕಾಲಿಕ ಲಾಭದ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಈ ತಿಂಗಳಲ್ಲಿ ವ್ಯಾಪಾರಿಗಳಿಗೆ ಋಣ, ಬಂಡವಾಳ ಹೂಡಿಕೆ ಅಥವಾ ಹೊಸ ಪಾಲುದಾರಿಕೆ ಕುರಿತು ಕೆಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಲಘು ಕೈಗಾರಿಕೆ, ಕೃಷಿ ಸಂಬಂಧಿತ ಉದ್ಯಮಗಳು, ಸ್ಟಾರ್ಟ್ಅಪ್ಗಳು ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಹೆಚ್ಚಿನ ಚಟುವಟಿಕೆ ನಡೆಯಬಹುದು. ಗ್ರಾಹಕರ ತೃಪ್ತಿ ಹಾಗೂ ಮಾರಾಟದ ಉತ್ಥಾನ ಸಾಧ್ಯವಾದರೂ ನಿರಂತರ ಕಸ್ಟಮರ್ ಕಾಳಜಿಯೂ ಅಗತ್ಯ. ಈ ಸಮಯದಲ್ಲಿ ನೂತನ ಉತ್ಪನ್ನ ಪರಿಚಯ ಅಥವಾ ಜಾಹೀರಾತು ಕಾರ್ಯಕ್ರಮ ಆರಂಭಿಸಲು ಅನುಕೂಲ. ವೆಚ್ಚದ ಮೇಲ್ವಿಚಾರಣೆ ಇಲ್ಲದೆ ತೆಗೆದುಕೊಳ್ಳುವ ಸಾಹಸಗಳು ನಷ್ಟವನ್ನುಂಟು ಮಾಡಬಹುದು, ವಿಶೇಷವಾಗಿ ತಿಂಗಳ ಕೊನೆ ಭಾಗದಲ್ಲಿ. ಹಳೆಯ ದ್ವಂದ್ವಗಳು ಅಥವಾ ಋಣ ಸಂಬಂಧಿತ ವಿಷಯಗಳು ನ್ಯಾಯಬದ್ಧವಾಗಿ ಬಗೆಹರಿಯುವ ಯೋಗವಿದೆ. ವ್ಯಾಪಾರದೊಳಗಿನ ಸಿಬ್ಬಂದಿ ಆಯ್ಕೆ ಅಥವಾ ಮ್ಯಾನೇಜ್ಮೆಂಟ್ ಬದಲಾವಣೆ ಮಾಡುವುದಾದರೆ ಉತ್ತಮ ಪ್ಲಾನಿಂಗ್ ಅಗತ್ಯ. ಆನ್ಲೈನ್ ವ್ಯಾಪಾರ, ಎಕ್ಸ್ಪೋರ್ಟ್ ಇಂಪೋರ್ಟ್ ವ್ಯವಹಾರಗಳಲ್ಲಿ ಇಳಿಕೆಗಿಂತ ಬದಲಿ ಮಾರ್ಗಗಳ ತಯಾರಿ ಅಗತ್ಯ. ಇದಲ್ಲದೆ ಹಳೆಯ ಸಂಪರ್ಕಗಳಿಂದ ಹೊಸ ಅವಕಾಶಗಳು ಉದಯಿಸುವ ಸಮಯವಾಗಿದೆ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸಿನ ಬಗ್ಗೆ ನೋಡಿದರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಸ್ಪಷ್ಟತೆ ಹಾಗೂ ನಿಯಂತ್ರಣ ಅತ್ಯಂತ ಅಗತ್ಯ. ಬೃಹಸ್ಪತಿ ಮತ್ತು ಶನಿಯ ಪ್ರಭಾವದಿಂದ ದೀರ್ಘಕಾಲಿಕ ಹೂಡಿಕೆಗಳು ನಿಮ್ಮ ಪರ ಬದಲಾಗುತ್ತವೆ, ಆದರೆ ಕ್ಷಣಿಕ ನಿರ್ಧಾರಗಳು ತೊಂದರೆಯ ಮೂಲವಾಗಬಹುದು. ಈ ತಿಂಗಳು ಲಾಭದೊಂದಿಗೆ ಜೊತೆಗೆ ಖರ್ಚುಗಳ ಪ್ರಮಾಣವು ಅಷ್ಟೇ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಹಣದ ವ್ಯವಹಾರಗಳಲ್ಲಿ ವಿವೇಕ ಹಾಗೂ ಸಂಯಮವು ಸಹವಾಸಿಯಾಗಬೇಕು. ಆದಾಯದ ಪ್ರಬಲ ಯೋಗ ಈ ತಿಂಗಳಲ್ಲಿ ಇದೆ. ಇತ್ತೀಚೆಗೆ ಮಾಡಿದ ಹೂಡಿಕೆಗಳಿಂದ ಲಾಭ ಸಂಭವವಾಗಬಹುದು. ಉದ್ಯೋಗಿಗಳ ಪಾರದರ್ಶಕ ದುಡಿಮೆಯಿಂದ ಇನ್ಸೆಂಟಿವ್ ಅಥವಾ ಹೆಚ್ಚುವರಿ ಆದಾಯದ ಅವಕಾಶಗಳು ಬರುವ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗೋಸ್ಕರ ಹೊಸ ಬಿಲ್ಲಿಂಗ್ಗಳು ಅಥವಾ ದೊಡ್ಡ ಪೇಮೆಂಟ್ಗಳು ತರಲಾಗುವುದು. ಆದರೆ ಖರ್ಚುಗಳಲ್ಲಿ ಗರಿಷ್ಠ ಎಚ್ಚರಿಕೆ ಅಗತ್ಯ. ವಿಶೇಷವಾಗಿ ಸಾಂಸಾರಿಕ ಖರ್ಚುಗಳು, ದೈಹಿಕ ಸೌಂದರ್ಯ ಹಾಗೂ ಆನಂದಪ್ರದ ಚಟುವಟಿಕೆಗಳಲ್ಲಿ ಹಣ ಅಧಿಕವಾಗಿ ಹರಿಯುವ ಸಾಧ್ಯತೆ ಇದೆ. ಪಿತೃತ್ವ ಆಸ್ತಿಯು ಅಥವಾ ಹಳೆಯ ಸಾಲ ತೀರಿಸುವ ಕೆಲಸ ಯಶಸ್ವಿಯಾಗಬಹುದು. ಹೊಸ ಬಂಡವಾಳ ಹೂಡಿಕೆಗೆ ಯೋಜನೆ ಮಾಡುತ್ತಿದ್ದರೆ ಇದು ತಾತ್ಕಾಲಿಕವಾಗಿ ಕಾಯುವ ಕಾಲವಾಗಿದೆ. ಋಣ ತೆಗೆದುಕೊಳ್ಳುವುದಕ್ಕಿಂತಲೂ ಉಳಿಸುವ ಮಾರ್ಗವನ್ನು ಹುಡುಕುವುದು ಹೆಚ್ಚು ಸೂಕ್ತ.
ಷೇರು ಮಾರುಕಟ್ಟೆ ಅಥವಾ ಸ್ಪೆಕ್ಯುಲೇಟಿವ್ ಹೂಡಿಕೆಗಳಲ್ಲಿ ತೊಂದರೆ ಸಂಭವಿಸಬಹುದು. ಆದ್ದರಿಂದ ಉತ್ತಮ ಮಾರ್ಗದರ್ಶನ ಇಲ್ಲದೆ ಹೂಡಿಕೆ ಮಾಡಬೇಡಿ. ಸಹೋದರರು ಅಥವಾ ಸ್ನೇಹಿತರಿಂದ ಹಣಕಾಸಿನ ಸಹಾಯ ಸಾಧ್ಯವಿದೆ, ಆದರೆ ಸಂಬಂಧ ಬದಲಾಗದಂತೆ ಜಾಗರೂಕರಾಗಿರಿ. ಈ ತಿಂಗಳು ನಿಮ್ಮ ಹಣಕಾಸು ಪಟುತೆ ಹಾಗೂ ಬಜೆಟ್ ನಿಯಂತ್ರಣದಿಂದ ತಾಕತ್ತನ್ನು ಪ್ರದರ್ಶಿಸುವ ಕಾಲವಾಗಿದ್ದು, ಹಣದ ವ್ಯವಸ್ಥೆಯಲ್ಲಿ ತಾಳಮೇಳ ಬೆಳೆಸಿದರೆ ಭವಿಷ್ಯಕ್ಕಾಗಿ ಬಲವಾದ ನೆಲೆ ನಿರ್ಮಿಸಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ, ಆಗಸ್ಟ್ ತಿಂಗಳು ಮೇಷರಾಶಿಯವರಿಗೆ ಕುಟುಂಬ ಸಂಬಂಧಗಳ ದಿಟ್ಟ ಪರೀಕ್ಷೆಯಂತಿದೆ. ಶನಿಯ ಶಾಂತ ಸ್ವಭಾವ ಹಾಗೂ ಬೃಹಸ್ಪತಿಯ ಶಕ್ತಿಯು ಮನೆಯೊಳಗಿನ ಸಂಬಂಧಗಳನ್ನು ಪುನರ್ಮೌಲ್ಯಮಾಪನ ಮಾಡಲು ಪ್ರೇರಣೆ ನೀಡಲಿದೆ. ಪಿತೃಸ್ಥಾನದಲ್ಲಿ ಗತಿಯು ಬದಲಾಗುತ್ತಿರುವುದು ಹಿರಿಯರ ಮಾರ್ಗದರ್ಶನ ಹಾಗೂ ಸಹಕಾರದ ಅಗತ್ಯವನ್ನು ಸೂಚಿಸುತ್ತದೆ. ಈ ಕಾಲದಲ್ಲಿ ಭಾವೋದ್ರೇಕಕ್ಕಿಂತ ಸಮಾಧಾನ ಮತ್ತು ಸಮವಾಯವೇ ಫಲಕಾರಿಯಾಗುವುದು. ಈ ತಿಂಗಳಲ್ಲಿ ಕುಟುಂಬದಲ್ಲಿ ನೀವು ಮುಖ್ಯ ಪಾತ್ರ ವಹಿಸುವ ಸಾಧ್ಯತೆ ಹೆಚ್ಚು, ಏಕೆಂದರೆ ನಿಮ್ಮ ನಿರ್ಣಯಗಳು ಅಥವಾ ಚಟುವಟಿಕೆಗಳು ಇಡೀ ಮನೆಯ ವಾತಾವರಣದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಕುಟುಂಬ ಸದಸ್ಯರ ಮಧ್ಯೆ ಚರ್ಚೆಗಳಾಗಬಹುದು, ಆದರೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸಿದರೆ ಬಿಗುವನ್ನು ಶಮನಗೊಳಿಸಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಕೆಲವು ಕಾಳಜಿಗಳು ಉಂಟಾಗಬಹುದು ಮತ್ತು ವೈದ್ಯಕೀಯ ಸಹಾಯ ಬೇಕಾಗಬಹುದು. ಈ ವೇಳೆ ತಮ್ಮನ್ನು ಸಮರ್ಪಿಸಿಕೊಳ್ಳುವ ಮೂಲಕ ಮನೆಯ ಒಗ್ಗಟ್ಟು ಉಳಿಸಬಹುದು. ವೈವಾಹಿಕ ಜೀವನದಲ್ಲಿ ಒಡನಾಟ ಮತ್ತು ಆತ್ಮೀಯ ಸಂಭಾಷಣೆ ಅಗತ್ಯವಾಗಬಹುದು. ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಉಂಟಾದರೂ ಸಹ ತಾಳ್ಮೆಯಿಂದ ಪರಿಹರಿಸಿದರೆ ಸಂಬಂಧ ಬಲವಾಗುತ್ತದೆ. ಬಂಧುಗಳ ಭೇಟಿಗಳು ಅಥವಾ ಕುಟುಂಬ ಸಭೆಗಳು ಸಂತಸದ ಕ್ಷಣಗಳನ್ನು ಉಂಟುಮಾಡಬಹುದು. ಸಂಬಂಧಿತ ಮನೆ ಪಾಠಗಳು ಅಥವಾ ಮಕ್ಕಳ ಶಿಕ್ಷಣ ವಿಷಯಗಳು ನಿಮ್ಮ ಗಮನ ಸೆಳೆಯುವವು. ಇನ್ನು ವಿರಾಜಮಾನವಾಗಿರುವ ಮಂಗಳ ಗ್ರಹವು ಗಂಡಸಿನ ಹಸ್ತಕ್ಷೇಪವನ್ನು ಹೆಚ್ಚು ಪ್ರಾಬಲ್ಯಗೊಳಿಸುವ ಸಾಧ್ಯತೆ ಇದೆ. ಇದರಿಂದ ಸಂಬಂಧಗಳಲ್ಲಿ ಕಿಡಿಗೇಡಿತನವು ಉದಯಿಸದಂತೆ ಎಚ್ಚರಿಕೆಯಿಂದ ವರ್ತನೆ ಅಗತ್ಯ. ಸ್ನೇಹಿತರ ಜೊತೆಗೆ ಉತ್ತಮ ಬಾಂಧವ್ಯವಿದ್ದರೂ ಕೆಲ ಅಪರೂಪದ ಮಾತುಗಳು ಮನಸ್ಸಿಗೆ ಬಾಧೆ ತರಬಹುದು. ಪ್ರತಿಸ್ಪಂದನೆ ಮಾಡುವುದಕ್ಕಿಂತ ಬದಲಿ ದೃಷ್ಟಿಕೋನದಿಂದ ನೋಡುವುದು ಶ್ರೇಷ್ಠ. ಮನೆಗೆ ಹೊಸ ಸದಸ್ಯರ ಆಗಮನ ಅಥವಾ ಆಚರಣೆ ಹಬ್ಬಗಳು ನಿಗದಿಯಾಗಬಹುದು. ಕುಟುಂಬದೊಂದಿಗೆ ಪ್ರವಾಸ ಅಥವಾ ಸಹಜ ಮಿಲನಕ್ಕಾಗಿ ಈ ತಿಂಗಳು ಉತ್ತಮ ಕಾಲವಾಗಿದೆ. ಸಂವೇದನೆ, ಶ್ರವಣಶಕ್ತಿ ಮತ್ತು ಸಮ್ಮುಖತೆಯ ಮೂಲಕ ನೀವು ಈ ತಿಂಗಳಲ್ಲಿ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ಮೇಷರಾಶಿಯವರಿಗೆ ದೈಹಿಕ ಉತ್ಸಾಹ ಮತ್ತು ಮಂಗಳನ ಶಕ್ತಿಯಿಂದ ತುಂಬಿರಬಹುದು. ಆದರೆ ಈ ಶಕ್ತಿಯ ದುರ್ಬಳಕೆಯಿಂದ ಆಯಾಸ, ತುರ್ತು ಸಮಸ್ಯೆಗಳು ಅಥವಾ ಹಳೆಯ ಆರೋಗ್ಯ ತೊಂದರೆಗಳ ಮರುಪ್ರವೇಶವೂ ಸಂಭವಿಸಬಹುದು. ಚಂದ್ರನ ಸ್ಥಿತಿಯಿಂದ ಮನಃಸ್ಥಿತಿ ಎದೆಯೊಳಗಿನ ಶಾಂತಿಗೆ ಸ್ಪರ್ಧಿಸುತ್ತಿದ್ದು, ಆಂತರಿಕ ಸಮತೋಲನ ಕಾಪಾಡುವುದು ಅಗತ್ಯ. ಈ ಸಮಯದಲ್ಲಿ ಆರೋಗ್ಯ ನಿರ್ವಹಣೆಯು ಕೇವಲ ವೈದ್ಯಕೀಯವಷ್ಟೇ ಅಲ್ಲ, ಜೀವನ ಶೈಲಿಯಲ್ಲಿಯೂ ಶಿಸ್ತು ತರಬೇಕಾದ ಅವಶ್ಯಕತೆ ಇದೆ. ಈ ತಿಂಗಳಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಪ್ರೀಡಿಸ್ಪೋಸ್ಡ್ ಇರುವವರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು.
ಜಠರದ ಸಮಸ್ಯೆಗಳು, ಆಮ್ಲಪಿತ್ತ, ಅಜೀರ್ಣ ಮತ್ತು ಆಹಾರ ವೈವಿಧ್ಯದಿಂದ ಉಂಟಾಗುವ ದೌರ್ಬಲ್ಯಕ್ಕೆ ಜಾಗರೂಕತೆಯಿಂದ ವ್ಯವಹರಿಸಬೇಕಾಗುತ್ತದೆ. ಚಳಿಗಾಲದ ಹಿನ್ನೆಲೆಯಲ್ಲಿ ಗತಿಯಿಲ್ಲದ ಜೀವನ ಶೈಲಿಯು ಹೊಟ್ಟೆಯ ಸಮಸ್ಯೆ, ಬೆನ್ನು ನೋವು, ಸಂಧಿವಾತ ಮೊದಲಾದವಕ್ಕೆ ಆಮಂತ್ರಣ ನೀಡಬಹುದು. ಮಧ್ಯದ ವಾರಗಳಲ್ಲಿ ಉಸಿರಾಟದ ತೊಂದರೆಗಳು ಅಥವಾ ಸೀಸನಲ್ ಅಲರ್ಜಿಗಳು ಇಳಿಮುಖವಾಗಬಹುದು. ಚಿಕ್ಕ ಆಘಾತಗಳು ಅಥವಾ ನಖದ ಚುಚ್ಚಾಟ, ಕಾಲುಜಾರಿ ಬಿದ್ದಂತಹ ಘಟನೆಗಳು ಸಾಧ್ಯವಿರುವುದರಿಂದ ದೈಹಿಕ ಕ್ರಿಯಾಶೀಲತೆ ವೇಳೆ ಎಚ್ಚರಿಕೆ ಅಗತ್ಯ. ಈ ಸಮಯದಲ್ಲಿ ದೇಹದ ಲಘು ವ್ಯಾಯಾಮ, ಯೋಗ ಅಥವಾ ಬೆಳಗಿನ ಜಾವ ನಡೆಯುವ ಪಾದಯಾತ್ರೆಗಳಿಂದ ದೇಹದ ಚುರುಕಿನಿಂದ ಜೊತೆಗೆ ಮನಸ್ಸಿಗೂ ತಾಜಾತನ ನೀಡಬಹುದು. ಮಾನಸಿಕವಾಗಿ ಒತ್ತಡ, ನಿರೀಕ್ಷೆಗಳ ತೀವ್ರತೆ ಅಥವಾ ಗೃಹ ವಿಷಯಗಳ ಆತಂಕದಿಂದಾಗಿ ಅನಿದ್ರೆ, ತಲೆನೋವು ಅಥವಾ ನಿರಾಸೆಯ ಭಾವನೆ ಉಂಟಾಗಬಹುದು. ಈ ಸಂದರ್ಭದಲ್ಲಿ ಆತ್ಮಚಿಂತನ, ಧ್ಯಾನ ಅಥವಾ ಸಂಗೀತ ಚಿಕಿತ್ಸೆಯಂತಹ ಮನಃಶಾಂತಿಕರ ಕ್ರಿಯೆಗಳು ಅನುಕೂಲವಾಗುತ್ತವೆ. ಆಹಾರದಲ್ಲಿ ತುಪ್ಪ, ಎಣ್ಣೆ, ತುಂಬಾ ಬಿಸಿ ಅಥವಾ ತುಂಬಾ ತಂಪಾದ ಪದಾರ್ಥಗಳನ್ನು ಮಿತಿಗೊಳಿಸುವುದು ಉತ್ತಮ. ಹೊಟ್ಟೆ, ಕಾಲುಗಳು ಮತ್ತು ಮೂತ್ರಾಂಗ ಸಂಬಂಧಿತ ಅಂಗಾಂಗಗಳಲ್ಲಿ ಬಳಲುವ ಲಕ್ಷಣಗಳು ಕಾಣಿಸಬಹುದು. ನೀರಿನ ಸೇವನೆ ಹೆಚ್ಚಿಸುವುದು ಅತ್ಯಗತ್ಯ. ಹಿರಿಯ ಮೇಷರಾಶಿಯವರು ಪ್ರತಿದಿನ ಚಿಕ್ಕ ಆರೋಗ್ಯ ತಪಾಸಣೆಗೆ ಗಮನ ನೀಡುವುದು ಶ್ರೇಷ್ಠ. ಇದೇ ಸಮಯದಲ್ಲಿ ಹಳೆಯ ಕಾಯಿಲೆಗಳ ನಿಯಂತ್ರಣ ಅಥವಾ ಔಷಧ ಚಿಕಿತ್ಸೆ ಫಲಕಾರಿಯಾಗಿ ಸಾಗುವುದು. ಆದರೆ ಔಷಧಿಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಹೊಸ ರೋಗ ಲಕ್ಷಣಗಳು ಕಾಣಿಸಿದರೆ ತಡವಿಲ್ಲದೆ ವೈದ್ಯರನ್ನು ಸಂಪರ್ಕಿಸುವುದು ಒಳಿತು. ವೀಕ್ಷಕರೇ, ನೀವು ಆಗಸ್ಟ್ ತಿಂಗಳು ಆಧ್ಯಾತ್ಮಿಕ ಬೆಳವಣಿಗೆಗೆ ಶ್ರೇಷ್ಠ ಕಾಲವಾಗಬಹುದು. ಈ ತಿಂಗಳಲ್ಲಿ ನೀವು ನಿಮ್ಮ ಆತ್ಮಸಾಧನೆಗೆ, ಧ್ಯಾನ ಭಾವನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವ ಯೋಗವಿದೆ. ನಿಮ್ಮ ಒಳಗಿನ ಶಕ್ತಿ ಮತ್ತು ಶಾಂತಿಯನ್ನು ನೀವು ಗಂಭೀರವಾಗಿ ಅರಿಯುವ ಹಂತಕ್ಕೆ ಬರುತ್ತೀರಿ. ಇನ್ನೊಬ್ಬರ ಮಾತಿಗೆ ಹೆಚ್ಚು ಪರಿಣಾಮವಾಗಬಾರದು ಎಂಬ ಧಾರ್ಮಿಕ ಧೈರ್ಯ ಬೆಳೆಯಬೇಕು. ನಿಮ್ಮ ನಂಬಿಕೆ ನಿಮ್ಮ ಶಕ್ತಿಯ ಮೂಲವಾಗಿರುತ್ತದೆ. ನಿಮ್ಮ ಮನಸ್ಸು ಗಡಿಬಿಡಿಯಾದರೂ ದೇವತೆಯ ಆರಾಧನೆಯು ಅದಕ್ಕೆ ಔಷಧಿಯಾಗಬಹುದು. ಮಂಗಳವಾರ ಮತ್ತು ಶನಿವಾರಗಳಂದು ಹನುಮಂತ ದೇವರ ಭಜನೆ ಮತ್ತು ಪ್ರಾರ್ಥನೆ ಮಾಡುವುದು ಶಕ್ತಿಯ ಉತ್ಥಾನಕ್ಕೆ ಕಾರಣವಾಗಬಹುದು. ಪಿತೃ ಆರಾಧನೆಗೂ ಈ ತಿಂಗಳು ಒಳ್ಳೆಯ ಕಾಲವಾಗಿದೆ. ತೊಂದರೆಗೊಳಗಾದ ಮನಸ್ಸಿಗೆ ಗುರುವಾರದಂದು ಗುರುದೇವರ ಧ್ಯಾನ ಹಾಗೂ ಸತ್ಸಂಗ ನಿಮ್ಮ ಹೃದಯಕ್ಕೆ ನೆಮ್ಮದಿಯನ್ನು ನೀಡುತ್ತದೆ. ವೀಕ್ಷಕರೇ, ನೀವು ಪ್ರತಿ ಮಂಗಳವಾರ ಮತ್ತು ಶನಿವಾರ ಆಂಜನೇಯನಿಗೆ ಈ ಮಂತ್ರ ಜಪನೆಯನ್ನು ಮಾಡಿ. ಓಂ ಹಂ ಹನುಮತೆ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಪಠಿಸಬಹುದು. ಮತ್ತು ಪ್ರತಿ ಗುರುವಾರ ಓಂ ಬೃಂ ಬೃಹಸ್ಪತಯೇ ನಮಃ ಜ್ಞಾನ ಮತ್ತು ದೃಷ್ಟಿಗೆ ಬೆಳಕು ನೀಡುತ್ತದೆ. ದಿನನಿತ್ಯದ ಶಾಂತಿ ಮಂತ್ರ ಓಂ ಶಾಂತಿಃ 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 ದಿನದ ಆರಂಭ ಮತ್ತು ಅಂತ್ಯಕ್ಕೆ ಉಪಯುಕ್ತ. ಬೆಳಿಗ್ಗೆ ಹಾಗೂ ಸಂಜೆ ಸಮಯ ದೇವಚಿಂತನೆಗೆ ತುಂಬಾ ಉತ್ತಮ. ಮನಃಶುದ್ಧಿಯಿಂದ ಮಾಡಿದ ಪ್ರಾರ್ಥನೆ, ದೇವರಿಗೆ ಸಮರ್ಪಣೆಯ ಮನೋಭಾವನೆ ನಿಮ್ಮ ಆಂತರಿಕ ಸ್ಥೈರ್ಯವನ್ನು ಹೆಚ್ಚು ಗಟ್ಟಿಯಾಗಿ ರೂಪಿಸುತ್ತದೆ. ಆಗಸ್ಟ್ ತಿಂಗಳು ದೇವಭಕ್ತಿ, ಕರ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಏಳಿಗೆಗೆ ಉತ್ತಮವಾಗಿದೆ. ಆತ್ಮಶಕ್ತಿ ಬೆಳೆಸಲು ಇದು ಒಂದು ಮೃದು ಹಾದಿಯಾಗಿದೆ. ತಾಳ್ಮೆ ಮತ್ತು ಭಕ್ತಿ ನಿಮ್ಮ ಬೆಳವಣಿಗೆಯ ದೀಪವಾಗಲಿ.
ನಿಮ್ಮ ಅದೃಷ್ಟದ ಅಂಶಗಳು, ನಿಮ್ಮ ಶುಭ ದಿನಗಳು. ಈ ತಿಂಗಳು ಕೆಲವೊಂದು ದಿನಗಳು ದೇವಕಾರ್ಯ, ಉಪವಾಸ, ಉಪಾಸನೆ, ಗೃಹ ಪ್ರವೇಶ, ಶ್ರಾದ್ದ, ಶುಭ ಪ್ರಾರಂಭ, ವ್ಯಾಪಾರ ಒಪ್ಪಂದ ಮುಂತಾದ ಕಾರ್ಯಗಳಿಗೆ ಬಹಳ ಹೆಚ್ಚು ಉತ್ತಮವಾಗಿರುತ್ತವೆ. ಅದರಲ್ಲಿ ಆಗಸ್ಟ್ ಎರಡು ಶನಿವಾರ ಮನಸ್ಸಿಗೆ ಧೈರ್ಯವಂತಿಕೆ ಮತ್ತು ಶಕ್ತಿ ದೊರೆಯುವ ದಿನ. ಶಕ್ತಿ ದೇವತೆಯ ಆರಾಧನೆ ಮಾಡುವುದು ಉತ್ತಮ. ಆಗಸ್ಟ್ ಮೂರು ಭಾನುವಾರ ಕುಟುಂಬ ಸಂಘಟನೆಯ ದಿನ. ದೇವರ ಆರಾಧನೆ, ಸ್ನೇಹಿತರ ಜೊತೆ ಕಾರ್ಯರಚನೆಗೆ ಶ್ರೇಷ್ಠ. ಆಗಸ್ಟ್ ಏಳು ಗುರುವಾರ ವಿದ್ಯಾಭ್ಯಾಸ, ಗುರುಪೂಜೆ, ಜ್ಞಾನಾರ್ಜನೆಗೆ ಅತ್ಯುತ್ತಮ ದಿನ. ಆಗಸ್ಟ್ ಹನ್ನೆರಡು ಮಂಗಳವಾರ ಹನುಮಂತ ಉಪಾಸನೆ, ಕಠಿಣ ನಿರ್ಧಾರಗಳನ್ನು ಕೈಗೊಳ್ಳಲು ಉತ್ತಮ ಸಮಯ. ಆಗಸ್ಟ್ ಹದಿನೈದು ಶುಕ್ರವಾರ ಸ್ವಾತಂತ್ರ್ಯ ದಿನ, ಪಿತೃಕರ್ತವ್ಯ, ಧಾರ್ಮಿಕ ಉತ್ಸವಗಳಿಗೆ ಬಹುಮಾನ್ಯ ದಿನ. ಆಗಸ್ಟ್ ಹದಿನೆಂಟು ಸೋಮವಾರ ಗೃಹ ಪ್ರವೇಶ ಅಥವಾ ಜಮೀನು ಸಂಬಂಧಿತ ಕಾರ್ಯಗಳ ಆರಂಭಕ್ಕೆ ಶ್ರೇಷ್ಠ. ಆಗಸ್ಟ್ ಇಪ್ಪತ್ತೆರಡು ಶುಕ್ರವಾರ ಅಚ್ಚುಮೆಚ್ಚಿನ ವಸ್ತು ಖರೀದಿಗೆ, ನವ ಪ್ರಾರಂಭಗಳಿಗೆ ಶುಭ. ಆಗಸ್ಟ್ ಇಪ್ಪತ್ತೇಳು ಬುಧವಾರ ವ್ಯವಹಾರ ಬದಲಿ, ಪತ್ರ ಬರೆದಿರಬೇಕಾದ ದಿನ. ಸಂಬಂಧಗಳ ಬಲವರ್ಧನೆಗೆ ಬಹುಮಾನ್ಯ. ನಿಮ್ಮ ಶುಭ ಸಮಯಗಳು, ಶುಭ ಕಾರ್ಯಗಳು, ಪೂಜಾ ಪಾಠ, ಮಂತ್ರ ಜಪ, ವ್ಯವಹಾರ ಆರಂಭಗಳಿಗೆ ಈ ಸಮಯಗಳು ಅತ್ಯಂತ ಸೂಕ್ತವಾಗಿವೆ. ಬ್ರಹ್ಮ ಮುಹೂರ್ತ ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದಿಂದ ಬೆಳಗಿನ ಜಾವ ಐದು ಗಂಟೆ ಹದಿನೈದು ನಿಮಿಷ. ಧ್ಯಾನ, ಜಪ, ಯೋಗ, ಆಧ್ಯಾತ್ಮಿಕ ಚಿಂತನೆಗೆ ಶ್ರೇಷ್ಠ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಐದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತು ನಿಮಿಷ. ಪ್ರಮುಖ ದೀರ್ಘಕಾಲದ ಕಾರ್ಯ ಆರಂಭಕ್ಕೆ ಉತ್ತಮ. ವಿಜಯ ಮುಹೂರ್ತ ಸಂಜೆ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯರಾತ್ರಿ ಮೂರು ಗಂಟೆ ಹದಿನೈದು ನಿಮಿಷ. ವಿಶೇಷವಾಗಿ ನ್ಯಾಯ, ಲೀಗಲ್ ಅಥವಾ ಗಂಭೀರ ಕಾರ್ಯಗಳಿಗೆ. ದೀಪಾರಾಧನೆ ಸಮಯ ಸಂಜೆ ಆರು ಹತ್ತರಿಂದ ಬೆಳಗ್ಗೆ ಏಳು ಗಂಟೆ. ದೇವಾರಾಧನೆ ಸಂತೋಷದ ಸಂದರ್ಭಗಳಿಗೆ ಸೂಕ್ತ. ಶುಭ ಸಂಖ್ಯೆಗಳು: ಒಂದು ಪ್ರಾರಂಭ, ಸ್ವತಂತ್ರ ಚಿಂತನೆ. ಮೂರು ಗುರುಬಲ, ಆಧ್ಯಾತ್ಮ ಮತ್ತು ವಿದ್ಯೆ. ಐದು ಬುದ್ಧಿವಂತಿಕೆ, ಪ್ಲಾನಿಂಗ್ ಮತ್ತು ಸಂವಹನ. ಒಂಬತ್ತು ಉತ್ಸಾಹ, ಧೈರ್ಯ, ನಿರ್ಣಯ ಶಕ್ತಿ. ಹದಿನೆಂಟು ಈ ತಿಂಗಳಲ್ಲಿ ವಿಶೇಷವಾದ ದಿನಾಂಕವಾಗುವ ಸಾಧ್ಯತೆ. ಒಂದು ಸಂಕಲನ ಎಂಟು ಸಮ ಒಂಬತ್ತು. ನಿಮ್ಮ ಅದೃಷ್ಟದ ಬಣ್ಣಗಳು: ಕೆಂಪು ಬಣ್ಣ ನಿಮ್ಮ ಶಕ್ತಿಯ ಸಂಕೇತ, ಯಶಸ್ಸು ಮತ್ತು ಧೈರ್ಯಕ್ಕೆ ಪೂರಕ. ಕಿರುನೀಲಿ, ರಾಯಲ್ ಬ್ಲೂ, ಇದು ನಿಮಗೆ ಆಂತರಿಕ ಶಾಂತಿ ಮತ್ತು ವಿವೇಕಕ್ಕೆ ಪೂರಕ. ಹಳದಿ ಬಣ್ಣ ನಿಮಗೆ ಜ್ಞಾನ, ನಿರ್ಧಾರ ಶಕ್ತಿ ಮತ್ತು ಆತ್ಮವಿಶ್ವಾಸ. ಮೆಣಸಿನ ಹಸಿರು, ಆಲಿವ್ ಗ್ರೀನ್, ಸಂಬಂಧ, ಸಮತೋಲನ ಮತ್ತು ಸೌಹಾರ್ದತೆಗೆ ಉಪಯುಕ್ತ.
ಈ ಬಣ್ಣಗಳ ವಸ್ತ್ರ, ಕಾರ್ಯಾಲಯದ ಸುತ್ತಲಿನ ಬಣ್ಣ, ವಾಹನ ಅಥವಾ ಉಪಕರಣಗಳಲ್ಲಿ ಬಳಸುವುದು ಉತ್ಸಾಹವನ್ನು, ನೆಮ್ಮದಿಯನ್ನು ಒದಗಿಸಬಹುದು. ವೀಕ್ಷಕರೇ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಗೆ ಶಕ್ತಿಶಾಲಿ, ಗಂಭೀರ ಒಳನೋಟದ ತಿಂಗಳು. ಕಾರ್ಯ, ಹಣ, ಆರೋಗ್ಯ, ಸಂಬಂಧಗಳ ಎಲ್ಲ ಕ್ಷೇತ್ರಗಳಲ್ಲಿ ಸಮತೋಲನ ಅಗತ್ಯ. ಧೈರ್ಯ ಮತ್ತು ವಿವೇಕ ಒಂದೇ ದಾರಿಯಲ್ಲಿ ನಡೆಯಲಿ. ನಿಮ್ಮ ನಿರ್ಧಾರಗಳ ಹಿಂದೆ ಭಾವನೆಗಿಂತ ಬುದ್ಧಿವಂತಿಕೆಯೂ ಇರಲಿ. ಆಗ ಈ ತಿಂಗಳು ನಿಮ್ಮ ಜೀವಿತದಲ್ಲಿ ನವ ಬೆಳಕನ್ನು ತರಬಲ್ಲದು. ವೀಕ್ಷಕರೇ, ಈ ರೀತಿಯಾಗಿ ಮೇಷರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.